ಮೆಗ್ಗೆನಕುಲು ಮಾತ ಅವ್ಲು ಪಿರವುಡು ಇರೆ ಕೊಯ್ಯೊಂದುಲ್ಲೆರ್ ವನಸ್ಗ್. ಬೊಂಡ ಶರ್ಬತ್ ರೆಡಿ ಆಂಡ್.
ಕ್ಲಾಸ್ ತಗೊಂಡು ಕ್ಲಾಸ್ ತಗೊಂಡು ಮನ್ಪೇರು.
ಒಂಜೇ ಪೆಟ್ಟಿಗೆ ದರ್ಪೊಡಣ್ಣ ಇದಾದ.
ಇಂಚ.
Guys, welcome to my channel Times of Khushi vlogs. Guys, ಇನಿಯಾನ full busy ಇದೆ ಪಂಡ ಎಂಕನಿಲ್ಲ ನಿನ್ನೆ ತಂಬಿಲ ಒಂದುಂಡು. ಮಧ್ಯಾಹ್ನ ಡ್ಯೂಟಿರ್ದು ಬತ್ತೆ, ಡ್ಯೂಟಿರ್ದು ಬತ್ತದ ಪುರ್ಸೋತೆ ಇಜ್ಜಿ, ಬೇಲೆ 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 ಆಡ್ಪುನು ಒಚ್ಚುನು ಕ್ಲೀನ್ ಮಲ್ಪುನು ಉಂದೇ ಆಂಡ್. ಅಂಚ ಅರ್ತದ ಮಾತ ಆಂಡ್. ಇತ್ತೆ ಯಾನ್ ಒಚ್ಚೊಂದುಲ್ಲ ಗಾಯ್ಸ್. ಒಚ್ಚಿದು ಉಲಾಯಿ ಮಾತ ಬೇಲೆ ಮಲ್ತೊಂದುಲ್ಲೆರ್. ಅಂಚ ಚೂರು ಪೊರ್ತು ಕುಲ್ಲುಗ ಪಂದ ಮೂಲು ಬತ್ತೆ. ಮೆಗ್ಗೆನಕುಲು ಪಿರವುಡು ಇರೆ ಕೊಯ್ಯೊಂದುಲ್ಲೆರ್ ವನಸ್ಗ್. ನನ ತಂಬಿಲ ಸ್ಟಾರ್ಟ್ ಆಪುಂಡು, ಇತ್ತೆನೆ ಸ್ಟಾರ್ಟ್ ಮಲ್ತೊಂದುಲ್ಲ. ಇತ್ತೆ ಮಧ್ಯಾಹ್ನನೇ ಸ್ಟಾರ್ಟ್ ಮಲ್ತುಂಡ ಬಯ್ಯಡ್ ಬೇಗ ವನಸ್ ಆಪುಂಡು. ಇಜ್ಜಿಂಡ ಬಯ್ಯಡ್ ಪತ್ತೊಂಜಿ ಪದ್ರಾಡ್ ಗಂಟೆ ಅಂಚ ಆಪುಂಡು ವನಸ್ ಆನಗ. ಅಂಚ ಇತ್ತೆ ಸ್ಟಾರ್ಟ್. ಕಾಯ್ ಸಣ್ಣ ಮೂಲು ಪಂಚಕಜ್ಜಾಯ ರೆಡಿ ಮಲ್ತೊಂದುಲ್ಲೆ. ಇತ್ತೆ ನಮ್ಮ ಉಲಾಯಿ ಪೋಯಿ
ಪಂಚಕಜ್ಜಾಯ ಒಂದು ಪಂಚಾಯತ್ ರೆಡಿ ಮತ್ತೆ ಒಂದು ಇತ್ತೆ ಎಂಕ್ ತಾರೆ ದರ್ಪಣ.
ಅವೇ ತಾರೆ ದರ್ತದ ಅವೆನ್ ಪಿರೆದ್ ಪಂಚಕಜ್ಜಾಯ ರೆಡಿ ಮಲ್ಪರೆ ಗುಂಡು ನಿಕ್ಕು.
ತಂಡ ಬರ್ಪುಜಿ ದಾದ.
ಅವೇ
ಪಂಚಾಯತ್ ತಾರೆ ದರ್ಪಣಕ್ಕೆ ಪಂಚಕಜ್ಜಾಯ ಅಂತಂದ್ರೆ
ತಾರೆ ಬೂರು ಎಲ್ಲ
ನಿತ್ಯ ಮನೆ ಶರ್ಬತ್ತೆ ಮನೆ ಹಾಕಿ
ಅಂದು ಒಂಜೇ ಪೆಟ್ಟಿಗೆ ದರ್ಪೊಡಣ್ಣ ಇದಾದ.
ಇಂಚ ಸ್ಲೋ ಮೋಷನ್ ಮಲ್ಪುದು ಅಲ್ಲ.
ಬೊಕ ಅಜ್ಜ ಏಪ ಬರ್ತೀನಿ? ಆನೆ ಕಾಡು ಹೋದೆ ನಿಗುಲು ಇತ್ತ ಬರ್ತೀನ. ಗಾಯ್ಸ್ ಮೂಲ ಅತ್ತಿಗೆ ಮುಂಚಿದ ತೊಟ್ಟಿಗೆ ಎತ್ತದಲ್ಲೇರು ಅತ್ತಿಗೆ ಹೊಸತ್ತು ಬೊಕ್ಕ ದೊಡ್ಡಲ್ಲ ಒಳ್ಳೇರು
ಎಲ್ಲೆಲ್ಲ ಪೋಪುಂಡ.
ದೂರ. ಹಾ ಹಾ ಗಾಯ್ಸ್ ಮೂಲ ಆಕಾಶ್ ಗಂಧಾರಿ ತಂದಲ್ಲಿ ನಾಚಿಗೆ ಒಂದು ನಾಯಿಗ್ ಮಸ್ತ್ ಫೀಲ್ ಮಲ್ತೊಂದುಲ್ಲೆ ಗಾಯ್ಸ್. ನಾಚಿಗೆಡು ಪೂಟು ಆಯನ ಮೋನೆನು ದೆಂಕದಿ ಒಂದುಲ್ಲೆ ಆತ ನಾಚಿಗೆ ಆಯ್ಗ್ ದಾಯಕಂದು ಗೊತ್ತುಜ್ಜಿ ಗಾಯ್ಸ್. ನಿಕುಲು ಕ್ವಶನ್ ಮಲ್ಪಲೆ ಆಯ್ಗ್ ಆಯ್ಗ ನಾಚಿಗೆಗೆ ದಾಯಕ್ ಗೊತ್ತುಜ್ಜಿ. ಮುಖದರ್ಶನ ಮಲ್ಪಲೆ, ಮುಖದರ್ಶನ ಆಕಾಶ್ನವರು ಮಲ್ಪುಜೇರು.
ಸ್ವಾಹ.
ಗಾಯ್ಸ್ ನಾನು ರೆಡಿ ಆದ್ ಬತ್ತೆ. ನಾನು ನೆಕ್ಸ್ಟ್ ಏನೋ ಮಾತ ಆವರೆಗುಂಡು ಯಾನ್ ನಿಕ್ಲೆ ತೋಜಾವೆ ಬಲೆ ಗಾಯ್ಸ್.
ಒಂತೆ ರೆಸ್ಟ್ ನಮಕ್ ಅಂಚ ನಮ್ಮ ಬೊಂಡ ಶರ್ಬತ್ ಮಲ್ಪುಗ ಪಂದು ಅಲ್ಪ ಉಂಡು.
ಇಲ್ಲಿ ಉಂಟು ಬೊಂಡ.
ಬೊಂಡ ಶರ್ಬತ್ ಮಲ್ಪುಗ ಪಂದು ಪೋಂದುಲ್ಲ. ಬೊಂಡ ಶರ್ಬತ್ ಎಂಚ ಮಲ್ಪುನು ಗೊತ್ತುಂಡಾ?
ಅದೇ ಬಾವೆ ಪೂರ ಪಾಡೋಡಾಯ್ತು.
ಹಾ, ಬಾವೆ ನೀರು ಯಾನ್ ಬೊಕ ಅತ್ತಿಗೆ ಪೋಂದುಲ್ಲ. ಲಿಂಬೆ ಪುಳಿ ಪಾಡೋಡು, ಲಿಂಬೆ ಪುಳಿ.
ಹ್ಞೂ, ನಿಂಬೆ ಪುಳಿ ಪಾಡಿ ಸಕ್ಕರೆ ಪಾಡೋದು.
ಬಲೆ ಗೈಸ್.
ಓ, ಇಲ್ಲ ಒಂದು ಉಂಟಲ್ಲ ಅದರಲ್ಲಿ ಅದರಲ್ಲಿಲ್ವಾ?
ಅವು ಪರಿಯರ.
ಇದ್ರಲ್ಲಿಲ್ಲ.
ಇದು ಎರಡು ಇರುದಾ?
ಫ್ರಿಜ್ಜಲ್ಲ ಒಂದಿತ್ತು, ಅವ ಅಂಪುದಿತ್ತೀನಿ ಅನುಪಮ್. ಫ್ರಿಜ್ಜಿದ ಬಾಕಿಲ್ ಗೆಪ್ಪುನಗನೇ ಮಗುರುಂಡು ಮಾರ್ರೆ. ಹಾಕುದಾ ಹಾಕುದಾ?
ಇಲ್ಲ, ಬಾವಿ ಇಲ್ಲ.
ಬಾವಿಜ್ಜ.
ಇದರಲ್ಲಿ ಒಂದು ಚೂರು ಉಂಟು ಅಡಿಯಲ್ಲಿ ಅಷ್ಟೇ. ಇದರಲ್ಲಿ ಅಡಿಯಲ್ಲಿ ಒಂದು ಚೂರು ಉಂಟು.
ಅಕಡೆ ಅಮ್ಮ ಅಲ್ಪ ಉಂಡು ಬಂಡಿದ್ದು ಚುರುಪಾಂಡ.
ಏನ?
ನಿಂಬೆ ಪುಳಿ, ನಿಂಬೆ ಪುಳಿ ಹಾಕು ನಿಂಬೆ.
ಬಾವೆ.
ಬಾವೆ ಬಾವೆ ಹಣ್ಣಿಗೆ.
ಬೊಂಡ ಶರ್ಬತ್ ರೆಡಿ ಅಣ್ಣ.
ಕ್ಲಾಸ್ ತಗೊಳ್ಳು ಮಾಡ್ತೀರಿ ರಡ್ಡ್ ನಿಮಿಷ
ಹ್ಮ್
ಹಾ, ಒಂದು ಸಣ್ಣ ಗ್ಲಾಸ್ ತಗೊಬ, ಎಲ್ಲರಿಗೂ ಕೊಡ್ತಾ ಬರುವ.
ಒಂಜಿ ನಿಮಿಷ. ಒಂಜಿ ಕೈಟ್ ಬಿರವಾಡೆ
ಹ್ಞೂ.
ಹ್ಮ್
ಒಂಜಿ ಕೈ.
ಇದೆಲ್ಲ Airtel Airtel app download ಮಾಡ್ಕೊಂಡು ವೈಫೈ ಬಂದಿಲ್ಲ.
ಬೊಂಡ ಶರ್ಬತ್ ready to serve. ಹಾಂ,
ಯಾವುದಾದೊಂದು ವೈಫೈ ಕೊಡ್ತೇನೆ.
ಹಾಂ, ಇದು ಕ್ಯಾನ್ಸಲ್ ಮಾಡ್ಕೊಂಡು.
ಒಂದು ಸ್ಪೀಡ್ ಇಜ್ಜಿ. ಅವು ಹಂಡ್ರೆಡ್ ಫಿಫ್ಟಿ ಇಯರ್ಸ್ ನಮನೆ ಇಲ್ಲದೆಲ್ಲ
ಕುಡ್ದು ಹೇಗಾಗಿದೆ ಅಂತ ಹೇಳಬೇಕು.
ಎನ್ನತ್ತಲ್ಲದ ಎನ್ನ.
ಓಕೆಯಾ?
ಹ್ಮ್
ಹೇಗುಂಟು
ಹ್ಮ್ ಒಳ್ಳೆ.
ನಂಗೆ.
ಹ್ಮ್
ಅಣ್ಣ? ಹೇಗಿತ್ತು ಬೊಂಡ ಶರ್ಬತ್?
ಕರಿಯಣ.
ವಿಡಿಯೋ ಅಲ್ಲ, ಶರ್ಬತ್ ಅಷ್ಟೇನಿಲ್ಲ. ಹಾಂ.
ಚೆನ್ನಾಗಿತ್ತು ಅಂತ.
ಎಡ್ಡೆ ಎತ್ತುಂದು.
ಅದು ಎಂದ್ರೆ
ಹೇಗಿತ್ತು?
ಚೂರು ಸಕ್ಕರೆ ಬೋಡಿತ್ತು.
ಆ್ಯಡ್ ಟಿ ವಿದೆಲ್ಲ ಬರ್ತದತ್ತ.
ಸಕ್ಕರೆ ಬೋಡಿತ್ತನಾ?
ಈಗ
ಸಕ್ಕರೆ ಜಾಸ್ತಿ ತಿನ್ರೆ ಅಲ್ಲಿ ನಿನಗೆ
ಟಿ ವಿದ ಮುನ್ನೂರು ರೂಪಾಯಿ ಉಂಟು. ಅದು ನಮ್ಮ ನಮ್ಮ ಕೂಡ ಟಿ ವಿ ಟಿ ವಿ
ಅತ್ತೆ ನಾಯಕ ಹೆಂಗಿದೆ?
ಸರಾ
ಟಿ ವಿ ಸೆಟ್ ಬಾಕ್ಸ್ ಬರ್ತದೆ ಇಂಟರ್ನೆಟ್ಗೆ.
ದೊಡ್ಡಮ್ಮ ಪರಿಯಾರ ಎಂಚ ಇತ್ತಂಡು?
ಐಟ್ ಟಿ ವಿಲ ಹಾಕೊಂಡು ಕನೆಕ್ಟ್ ಮಾಡ್ಕೊಳ್ಳಿ.
ಟೇಸ್ಟ್ ಆದಿತ್ತನ?
ಪೂರ
ಇಲ್ಲೇ
ಚೂರು ಸಕ್ಕರೆ ಹೊಡಿತು.
ಲಾಯ್ಕೊಂಡತೆ.
ದೊಡ್ಡ ದಾಲ ಪನ್ರೆ ಇತ್ತನ ಪನ್ಲೆ.
ಎಂಚಿನಲ ಪಂಡ್ರೆ ದಾಲ.
ದಾನಿ ದಾನಿ ದಾಲ ಇಜ್ಜಿ.
ಎಂಚಿನ ಪನ್ಪಿನಿ ಪಂಡರೆ.
ಮಸ್ತ್ ಜನ ತೂಪೆರ್ ನಿಕುಲು ಪಾತೆರ್ನ ಮಸ್ತ್ ಜನ ತೂಪೆರ್.
ಅಂದ.
ಹಾ, ಮಸ್ತ್ ಜನ ನೂರು ಜನ ತೂಪೆರ್.
ಅಂದ. ಏರ್ ತೂಪೆರ್ದೆ?
ಇಜ್ಜಿ, ಯಾನ್ ಉಂದೆನ ಯೂಟ್ಯೂಬ್ ಪಾಡುವೆತಾ, ಅಂಚ ಯೂಟ್ಯೂಬ್ ದಕುಲು ಮಾತ ತೂಪೆರ್.
ಆ ಬೊರ್ಚಿ ಪಂಡ ದೆಪ್ಪು ದೆಪ್ಪುದೆ.
ಈ ನಿಕುಲು ದಾಲ ಪಂಡ ಎನ್ನ ಯೂಟ್ಯೂಬ್ ದಕಲೆಗ್ ದಾಲ ಪನ್ಲೆ.
ಪಂಡ್ರೆನಾ?
ಹಾ.
ದಾಲ ಪಂಡ್.
ಹಾಯ್ ಪನ್ಲೆ, ಹಾಯ್.
ಹಾಯ್.
ಯಾವ ಗೈಸ್, ಈತೆ ಆದಿತ್ತು ಇನ್ನೀತ ವ್ಲಾಗು. ನಾನು ಒಂಜಿ ಹೊಸ ವ್ಲಾಗ್ ತಿಕ್ಕುವೆ. ಆತ್ನೆಟ ಏರ್ ಮತ್ತೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಅಂಚನೆ ನಿಗನ ಫ್ಯಾಮಿಲಿ ಫ್ರೆಂಡ್ಸ್ಗೆ ಮತ್ತೆ ಶೇರ್ ಮನ್ಪ್ಲೆ. Thank you, bye.